ದಿವಾಳಿಯತ್ತ ನಮ್ಮ ರಾಜ್ಯ ಸರ್ಕಾರದ ನಡೆಗೆ ಇವತ್ತು ಉದಾಹರಣೆ ನಮ್ಮ ಉಡುಪಿ ಜಿಲ್ಲೆ. ಇತ್ತೀಚೆಗೆ ನಡೆದ ಕೆಲವೊಂದು ಘಟನೆಗಳು, ನಮ್ಮ ಶಾಲೆ ಕಾಲೇಜ್ಗಳ ವಿದ್ಯುತ್ ಬಿಲ್ ಪಾವತಿ ಮಾಡಲಿಕ್ಕೆ ಆಗ ಸಂದರ್ಭದಲ್ಲಿ ಅವರದೇ ವ್ಯಾಪ್ತಿಗೆ ಸರ್ಕಾರದ ಅಧೀನದಲ್ಲಿರುವಂಥ ಮೆಸ್ಕಾಂ ಇಲಾಖೆಯವರು ಆ ಫ್ಯೂಸ್ ತೆಗೆಯುವಂಥದ್ದು ಇರ್ಬೋದು. ನಮ್ಮ ಜಿಲ್ಲೆಯ ಕೇಂದ್ರದ ಪ್ರವಾಸಿ ಬಂಗ್ಲೆಯಾದ ಉಡುಪಿ ಐ ಬಿಯಲ್ಲಿ ರಾತ್ರಿ ಹೊತ್ತು ನೇರವಾಗಿ ಫ್ಯೂಸ್ ಅಲ್ಲ, ನಮ್ಮ ಟ್ರಾನ್ಸ್ಫಾರ್ಮರ್ನಲ್ಲೇ ಆ ಲೈನನ್ನು ಕಡಿತ ಮಾಡೋದಿರ್ಬೋದು. ಇವತ್ತು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಿಗುವಂಥ M R I, C T scan ಅಂತ ಸೌಲಭ್ಯಗಳಿಗೆ ಬಿಲ್ ಪಾವತಿ ಮಾಡಲಿಕ್ಕೆ ಹಣ ಇಲ್ಲದೆ ಅದನ್ನು ತಡೆಯದಿರ್ಬೋದು. ಬಹುಶಃ ಇಂಥ ಭಾಳಷ್ಟು ಉದಾಹರಣೆಗಳು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನಮಗೆ ಕಾಣ್ತುಂಟು. ಅದರ ಅರ್ಥ ಏನಂತೇಳಿದರೆ, ಸರ್ಕಾರ ಸಂಪೂರ್ಣವಾಗಿ ಜನರನ್ನು ದಾರಿ ತಪ್ಪಿಸುವ ಮೂಲಕ ಸಂಪೂರ್ಣ ದಿವಾಳಿಯಾಗಿದೆ ಎಂಬುದಕ್ಕೆ ಅವರು ಇವತ್ತು ಈ ಒಂದು ಕೆಲವೊಂದು ವ್ಯವಸ್ಥೆ ಮೂಲಕ ಅದನ್ನು ಸಾಬೀತುಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ರೈತ ಮೋರ್ಚಾದ ಅಧ್ಯಕ್ಷರು ಕೆಲವೊಂದು ವಿಚಾರವನ್ನು ಪ್ರಸ್ತಾವ ಮಾಡಿದ್ದಾರೆ. ಅದರ ಜೊತೆಗೆ ಒಂದು ಕೆಲವು ವಿಚಾರವನ್ನು ಅದಕ್ಕೆ ತಮ್ಮ ಮುಂದೆ ತಿಳಿಸಲಿಕ್ಕೆ ಬಯಸ್ತಿದ್ದೇನೆ. ಮತ್ತೊಮ್ಮೆ ಉಪಸ್ಥಿತಿರುವ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಶಾಸಕರಲ್ಲಿ ಸ್ವಾಗತವನ್ನು ಬಯಸುತ್ತಾ, ಈಗಾಗಲೇ ಗ್ಯಾರಂಟಿಗಳ ಘೋಷಣೆ ಸಂದರ್ಭದಲ್ಲಿ ಸರ್ಕಾರ B P L A P L ವ್ಯವಸ್ಥೆ ಅಡಿಯಲ್ಲಿ ಭಾಳಷ್ಟು ಯೋಜನೆಗಳನ್ನು ಜನರಿಗೆ ತರುತ್ತೇವೆ, ಆ ಮೂಲಕ ಅವರ ಓಟನ್ನು ಪಡ್ಕೊಂಡು ಇವತ್ತು ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆದರೆ ಘೋಷಣೆ ಮಾಡಿದ ಐದು ಗ್ಯಾರಂಟಿಯಲ್ಲಿ ಕೂಡ ಸರಿಯಾದ ಆರ್ಥಿಕ ವ್ಯವಸ್ಥೆ ಇಲ್ಲದೆ ಇರಲಿಕ್ಕೆ ಯಾವ ಒಬ್ಬ ಫಲಾನುಭವಿ ಬೆನಿಫಿಷರಿ ಕೂಡ ಅದರ ಸರಿಯಾದ ಪ್ರಯೋಜನ ಸಿಗ್ತಿಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಲವತ್ತು ಸಾವಿರ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿ ಅದನ್ನು ನೇರವಾಗಿ ಬಿ ಪಿ ಎಲ್ಲಿಂದ ಎ ಪಿ ಎಲ್ಲಿಗೆ ಅದನ್ನು ಶಿಫ್ಟ್ ಮಾಡುವಂಥ ವ್ಯವಸ್ಥೆ ಆಗಿದೆ. ಅದರ ಅರ್ಥ ಏನಂತ ಹೇಳಿದರೆ, ಇವತ್ತು ಅವರಿಗೆ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸಲಿಕ್ಕೆ ಆಗೋದಿಲ್ಲ. ಆದರೆ ಸಿದ್ದರಾಮಯ್ಯನವರಿಗೆ ನನ್ನೊಂದು ಪ್ರಶ್ನೆ, ಅವರೆಲ್ಲ ಮತವನ್ನು ತಾವು ಪಡ್ಕೊಂಡಿದ್ದೀರಿ, ಈಗ ನೀವು B P L A P L ನಿಮ್ಮ ಆದಾಯ ಮಿತಿ ವ್ಯತ್ಯಾಸ ಉಂಟಂತ ಹೇಳಿದ್ರೆ ಆ ಚುನಾವಣೆ ಸಂದರ್ಭದಲ್ಲೇ ಹೇಳ್ಬೋದಿತ್ತು, ಐದು ವರ್ಷಕ್ಕೆ ನಾವು ಯಾವುದೇ ರೇಷನ್ ಕಾರ್ಡ್ನಲ್ಲಿ ಯಾವುದೇ ರೀತಿಯ ಬದಲಾವಣೆಗಳನ್ನು ಮಾಡೋದಿಲ್ಲ, ಈಗಿರುವ ಆ ರೇ ಡಾಟಾಗಳ ಪ್ರಕಾರ ನಾವು ಅದಕ್ಕೆ ಕೊಡ್ತೇವೆ ಅಂತ. ಉಡುಪಿ ಜಿಲ್ಲೆಯಲ್ಲಿ ಸುಮಾರು ನಲವತ್ತು ಸಾವಿರ ಇವತ್ತಿನ ಡಾಟಾ ಪ್ರಕಾರ ನಲವತ್ತು ಸಾವಿರ ರೇಷನ್ ಕಾರ್ಡ್ಗಳನ್ನು ಇವತ್ತು ರದ್ದು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಉಡುಪಿ ತಾಲೂಕು ಹನ್ನೊಂದು ಸಾವಿರದ ಇನ್ನೂರೈವತ್ತು, ಬ್ರಹ್ಮಾವರದಲ್ಲಿ ಐದು ಸಾವಿರದ ಏಳ್ನೂರು. ಅದ್ರ ಜೊತೆಗೆ ಇವತ್ತು ಬಡಪಾಯಿ ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಸಹಾಯಕರಿಗೆ ಸುಮಾರು ಐದು ತಿಂಗಳಿಂದ ವೇತನದ ಒಂದು ಮಾಡುವಂಥ ವ್ಯವಸ್ಥೆ ಇವತ್ತು ಸರ್ಕಾರದಲ್ಲಿಲ್ಲ. ಅದರ ಜೊತೆಗೆ ಆ ಅಂಗನವಾಡಿ ಮಕ್ಕಳಿಗೆ ಮೊಟ್ಟೆ ಕೊಡುವಂಥ ಒಂದು ಯೋಜನೆ ಸರ್ಕಾರದಲ್ಲಿತ್ತು. ಇವತ್ತು ಮೊಟ್ಟೆ ಕೊಡಲಿಕ್ಕೆ ಕೂಡ ದುಡ್ಡಿಲ್ಲ. ಅಂಗನವಾಡಿ ಕಾರ್ಯಕರ್ತರೇ ತಮ್ಮ ಕಿಸೆಯಿಂದ ತಂದು ಆ ಮೊಟ್ಟೆ ಕೊಡುವಂಥ ಒಂದು ವ್ಯವಸ್ಥೆ ಈಗ ಆಗಿದೆ. ಅವರ ಗೋಲನ್ನು ಕೇಳುವವರಿಲ್ಲ. ಯಾಕೆಂದರೆ ಆರು ಸಾವಿರ ಏಳು ಸಾವಿರ ರೂಪಾಯಿ ದುಡಿಯುವಂಥ ಆ ಅಂಗನವಾಡಿ ಕಾರ್ಯಕರ್ತರು ಐದಾರು ತಿಂಗಳು ಸಂಬಳ ಆಗದಿದ್ದಲ್ಲಿ ಅವರ ಪರಿಸ್ಥಿತಿ ಏನೆಂಬುದನ್ನು ಇವತ್ತು ರಾಜ್ಯ ಸರ್ಕಾರ ಅರ್ಥ ಮಾಡಬೇಕಾಗ್ತದೆ. ನಿಗಮ ಮಂಡಳಿಗಳ ನೌಕರರಿಗೆ ಸುಮಾರು ಐದು ತಿಂಗಳಿಂದ, ಅಂದರೆ ಲಾಸ್ಟ್ ಏಪ್ರಿಲ್ ಮೇಯಿಂದ ಯಾವುದೇ ರೀತಿಯ ಸಂಬಳ ಆಗ್ತಾಯಿಲ್ಲ. ಮೆಸ್ಕಾಂ ಇಲಾಖೆ ಮೂಲಕ ಇವತ್ತು ಬಿಲ್ಲು ಪಾವತಿ ಮಾಡಬೇಕಂತ ಒತ್ತಡ ಹಾಕುವ ಸಂದರ್ಭದಲ್ಲಿ ಇವತ್ತು ಸರ್ಕಾರದ ಸ್ವಾಮ್ಯಗಿರುವಂಥ ಶಾಲೆ ಆಗಿರ್ಬೋದು, ಬೇರೆ ಬೇರೆ ಸರ್ಕಾರಿ ಕಟ್ಟಡಗಳಿಗೆ ಇವತ್ತು ನೇರವಾಗಿ ಅವರ ಫ್ಯೂಸನ್ನು ಕರ್ಸ್ ಕರ್ಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಿದೆ. ಸರ್ಕಾರ ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಆ್ಯಕ್ಚುಲಿ ಆ ಸರ್ಕಾರದ ಅನುದಾನದಲ್ಲಿ ಅದನ್ನು ಪಾವತಿ ಮಾಡುವಂಥದ್ದು. ಅದರಿಂದಾಗಿ ಸರ್ಕಾರದಲ್ಲಿ ಇರುವಂಥ ಮೆಸ್ಕಾಂ ಇಲಾಖೆಯವರೇ ಈ ರೀತಿ ಅವರ ವ್ಯವಸ್ಥೆಗೆ ಮುಂದಾದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುವುದೆಂಬುದನ್ನು ನಾವೊಮ್ಮೆ ಅರ್ಥ ಮಾಡಬೇಕಾಗಿದೆ. ಸರ್ಕಾರಿ ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಸಿ ಟಿ ಸ್ಕ್ಯಾನ್, ಅದೇ ರೀತಿ ಎಮ್ ಆರ್ ಐ ಸ್ಕ್ಯಾನ್ನ ಸೇವೆ ಇತ್ತು. ಬಡವರು ಇಡೀ ಜಿಲ್ಲೆಯಾದ್ಯಂತ ಅಲ್ಲಿಗೆ ಬರ್ತಿದ್ದರು. ಆದರೆ ಅಲ್ಲಿಯೂ ಕೂಡ ಅವರಿಗೆ ಸರಿಯಾದ ಬಿಲ್ ಪಾವತಿ ಮಾಡಲಿಕ್ಕೆ ಆಗದಿಂದಾಗಿ ಈಗಾಗಲೇ ಎರಡು ದಿನ ಹಿಂದೆ ಇಡೀ ರಾಜ್ಯದಾದ್ಯಂತ ಹದಿನಾಲ್ಕು ಜಿಲ್ಲೆಗಳಲ್ಲಿ ಅದನ್ನು ಸ್ಥಗಿತಗೊಳಿಸಲಾಗಿದೆ. ಅದರಿಂದಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಏಕೆಂದರೆ ಸರ್ಕಾರಿ ಆಸ್ಪತ್ರೆಗೆ ಬರುವಂಥ ಎಲ್ಲ ಪೇಷಂಟ್ಗಳು ಭಾಳ ಬಡವರು. ಏಕೆಂದರೆ ಅವರಿಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ಅದರ ವೆಚ್ಚವನ್ನು ಭರಿಸಲಿಕ್ಕೆ ಆಗುವುದಿಲ್ಲ. ಆ ದೃಷ್ಟಿಯಲ್ಲಿ ಸರ್ಕಾರದ ಒಂದು ಪ್ರಯೋಜನವನ್ನು, ವ್ಯವಸ್ಥೆಯ ಪ್ರಯೋಜನವನ್ನು ಪಡಿಬೇಕಂತ. ಆದರೆ ಇವತ್ತು ಸರ್ಕಾರ ಕಣ್ಣು ಮುಚ್ಚಿ ಕೂತ್ಕೊಂಡಂತ ಇದೆ. ಏಕೆಂದರೆ ಎರಡು ದಿನ ಆದರೂ ಕೂಡ ಸನ್ಮಾನ್ಯ ಸಚಿವರು ಆ ಬಗ್ಗೆ ಚಕ್ರವನ್ನು ಎತ್ತದೆ ಯಾವುದೇ ರೀತಿಯಲ್ಲಿ ಅದಕ್ಕೆ ವ್ಯವಸ್ಥೆಯನ್ನು ಕೈಗೊಳ್ಳುವಂಥ ಒಂದು ನಿಲುವನ್ನು ಕೂಡ ಅವರು ತಗೊಳ್ಕೊಂಡಿರಲಿಲ್ಲ. ಸುಮಾರು ಪ್ರಕೃತಿ ವಿಕೋಪದಡಿಯಲ್ಲಿ ನಾವು ಕೊಟ್ಟ ಆ ಮೊತ್ತ ಅಲ್ಲ, ಅಂದಾಜು ಮೊತ್ತ ಅಲ್ಲ, ನಮ್ಮ ಉಡುಪಿ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದರೆ ಉಡುಪಿ ಜಿಲ್ಲೆಯಲ್ಲಿ ಇನ್ನೂರ ಮೂವತ್ತ ನಾಲ್ಕು ಕೋಟಿ ರೂಪಾಯಿ ಪ್ರಕೃತಿ ವಿಕೋಪದಿಂದ ಹಾನಿಯಾಗಿದೆ, ತಕ್ಷಣ ಸರ್ಕಾರ ಅದಕ್ಕೆ ಬಿಡುಗಡೆ ಮಾಡಬೇಕಂತ. ಆದರೆ ಕಳೆದ ಹದಿನೈದು ತಿಂಗಳಲ್ಲಿ ನಮ್ಮ ಶಾಸಕರ ನಿಧಿ ಇರ್ಬೋದು, ಸಂಸದರ ನಿಧಿಯನ್ನು ಹೊರತುಪಡಿಸಿ ಯಾವುದೇ ಸಮುದ್ರ ಕೊರತೆ ಇರ್ಬೋದು, ಯಾವುದೇ ಫ್ಲಡ್ ಡ್ಯಾಮೇಜ್ ಇರ್ಬೋದು, ಪ್ಯಾಚ್ ವರ್ಕಿಗೆ ಸರ್ಕಾರ ಹಣ ಬಿಡುಗಡೆ ಮಾಡಲಿಲ್ಲ. ಹಣ ಬಿಡುಗಡೆ ಮಾಡಲಿಲ್ಲ ಅಂತ ಹೇಳಿದರೆ ಇವತ್ತು ಸರ್ಕಾರದಲ್ಲಿ ದುಡ್ಡಿಲ್ಲ. ಆದರೆ ಆಡಳಿತ ಪಕ್ಷದವರು ಸರ್ಕಾರ ಭಾರಿ ಒಳ್ಳೆಯದಿಂದ ನಡೀತುಂಟು, ಸರ್ಕಾರದಲ್ಲಿ ದುಡ್ಡು ತರಬೇಕು ನಾವು ಅಂತ ಹೇಳುವಂಥ ಒಂದು ಕನಸನ್ನು ಕಾಣ್ತಿದ್ದಾರೆ. ಅದರಿಂದಾಗಿ ಈ ಆಡಳಿತ ಪಕ್ಷದವರಿಗೆ ಈ ಒಂದು ಮಾಧ್ಯಮದ ಮೂಲಕ ನಾನೊಂದು ಕಿವಿ ಮಾತನ್ನು ಹೇಳ್ತೇನೆ. ಅವರ ಖಜಾನೆಯಲ್ಲಿ ಎಷ್ಟು ಮೊತ್ತ ಉಂಟು, ಯಾವ್ಯಾವ ಹೆಡ್ ಆಫ್ ಅಕೌಂಟಲ್ಲಿ ಎಷ್ಟು ದುಡ್ಡುಂಟು, ಯಾವ್ಯಾವ ಅಕೌಂಟಲ್ಲಿ ತರಲಿಕ್ಕಾಗದೆ ಎಂಬುದೊಂದು ಮಾಹಿತಿಯನ್ನು ಪಡ್ಕೊಳ್ಬೇಕು. ಮಾಹಿತಿ ಅನುಭವದ ಕೊರತೆಯಿಂದ ಆ ರೀತಿಯ ಹೇಳಿಕೆಗಳನ್ನು ನೀಡಿ ಜನರನ್ನು ದಾರಿ ತಪ್ಪಿಸುವಂಥ ಪ್ರಯತ್ನಗಳು ಮಾಡಬಾರ್ದು. ಯಾಕೆಂದರೆ ಉಡುಪಿ ಜಿಲ್ಲೆ ಭಾಳ ವಿದ್ಯಾವಂತರ ಬುದ್ಧಿವಂತರ ಜಿಲ್ಲೆ, ನಿಮ್ಮನ್ನು ಜನರು ಸಂಶಯಿಸುವುದಿಲ್ಲ. ಅದರ ಜೊತೆಗೆ ಗ್ರಾಮೀಣ ಭಾಗದ ಸಿಂಗಲ್ ಲೇಔಟ್ ಏಕವಿನ್ಯಾಸದ ಅನುಮೋದನೆಯನ್ನು ನಗರ ಮತ್ತು ಗ್ರಾಮಾಂತರ ಇಲಾಖೆಯ ನೀಡಿ ಆದೇಶ ಹಳ್ಳಿಗಳ ಮನೆ ನಿರ್ಮಾಣ ಮಾಡುವ ಪರಿಸ್ಥಿತಿ ಮಾಡದಂತೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಹಿಂದೆ ಇಪ್ಪತ್ತೈದು ಸೆನ್ಸ್ನ ಒಳಗೆ ಮನೆ ನಿರ್ಮಾಣ ಮಾಡಬೇಕಿದ್ರೆ ಆ ಪಂಚಾಯತ್ ವ್ಯಾಪ್ತಿಯಲ್ಲೇ ಅವರಿಗೆ ಸಿಂಗಲ್ ಲೇಔಟ್ ಮಾಡಿ ಏಕವಿನ್ಯಾಸದ ಮೂಲಕ ಅವರಿಗೆ ಅನುಮತಿ ಕೊಡ್ತಿದ್ದರು. ಇವತ್ತೇನಾಗಿದೆ ಅಂತ ಹೇಳಿದರೆ ಅದನ್ನೆಲ್ಲ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸುವಂಥ ಒಂದು ಸೂಚನೆ ನಿರ್ಧಾರಗಳನ್ನು ಮಾಡಿದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಉಡುಪಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ. ಸುಮಾರು ಒಂದೂವರೆ ವರ್ಷದಿಂದ ಆ ಕಡತಗಳು ಬಾಕಿ ಉಂಟು. ಆದರೆ ಸರ್ಕಾರ ಆ ಬಗ್ಗೆ ಗಮನ ಹರಿಸದೆ ಅದನ್ನು ವಿಲೇವಾರಿ ಮಾಡೋದು ಹೊರತುಪಡಿಸಿ ಈ ರೀತಿಯ ಮತ್ತಷ್ಟು ಒತ್ತಡವನ್ನು ಹಾಕಿ ಇನ್ನಷ್ಟು ಜನರನ್ನು ಸಮಸ್ಯೆಗೆ ದಾರಿಗೆ ತಳ್ಳುವಂಥ ಕೆಲಸ ಆಗ್ತಿದೆ. ಅದರಿಂದಲೇ ಈಗಾಗಲೇ ಸಂಬಂಧಪಟ್ಟ ಸಚಿವರ ಗಮನಕ್ಕೆ ಕೂಡ ತಂದಿದ್ದೇವೆ. ಒಂದು ತಿಂಗಳ ಅವಧಿಯಲ್ಲಿ ಅದಕ್ಕೆ ಪರಿಹಾರ ಕಂಡುಹುಡುಕದಿದ್ದಲ್ಲಿ ಮೊನ್ನೆ ಅದರ ಸಂಬಂಧಪಟ್ಟ ಅಧಿಕಾರಿಗಳ ಸಭೆಯಲ್ಲಿ ನಾವು ಅವರಿಗೆ ವಿನಂತಿಯನ್ನು ಮಾಡಿದ್ದೇವೆ, ಎಚ್ಚರಿಕೆಯನ್ನು ಕೂಡ ಅದಕ್ಕೆ ಮಾಡಿದ್ದೇವೆ. ಅದರ ಜೊತೆ ಜೊತೆಗೆ ಅಭಿವೃದ್ಧಿಗೆ ಈಗಾಗಲೇ ನಾನು ಹೇಳಿದಾಗೆ ಪಿ ಡಬ್ಲ್ಯೂ ಡಿ ಇರ್ಬೋದು, ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಸಮುದ್ರ ಕೊರತೆ ಇರ್ಬೋದು, ಈ ರೀತಿ ಬೇರೆ ಬೇರೆ ಇಲಾಖೆ ಮೂಲಕ ಅನುದಾನ ಬಿಡುಗಡೆ ಆಗಬೇಕಿತ್ತು. ಸನ್ಮಾನ್ಯ ಸಚಿವರು ಪರ್ಯಾಯದ ಸಂದರ್ಭದಲ್ಲಿ ಪರ್ಯಾಯಕ್ಕಾಗಿ ವಿಶೇಷ ಅನುದಾನವಾಗಿ ಹತ್ತು ಕೋಟಿ ಮತ್ತು ಸಮುದ್ರ ಕೊರತೆಗೆ ಐದು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತೇ ಮಾಡಿದ್ದೇವೆ ಎಂಬ ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ. ಅದರಿಂದಾಗಿ ಸಚಿವರಿಗೆ ಈ ಒಂದು ಮಾಧ್ಯಮದ ಮೂಲಕ ನನ್ನ ವಿನಂತಿ, ಅದರ ಆದೇಶ ಪತ್ರವಾದೊಂದಿಗೆ ಮುಂದಿನ ಕೆ ಡಿ ಪಿ ಸಭೆಗೆ ತಾವು ಬಂದರೆ ಅದನ್ನು ಬಿಡುಗಡೆ ಮಾಡುವಂಥ ಪ್ರಯತ್ನ ನಾವೆಲ್ಲರೂ ಒಟ್ಟಾಗಿ ಮಾಡುವಂಥ, ಅದರ ಜೊತೆ ಜೊತೆಗೆ ಇವತ್ತು ಗ್ಯಾರಂಟಿಗಳ ಅನುದಾನ ಬಿಡುಗಡೆ ಮಾಡದೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗ್ಯಾರಂಟಿ ಅನುಷ್ಠಾನದ ಸಮಿತಿಯನ್ನು ರಚಿಸಿ ಅವರಿಗೆ ಇವತ್ತು ಅದರಲ್ಲಿ ಮೆಂಬರ್ಸ್ಗಳಿಗೆ ಭತ್ಯೆ ಇರ್ಬೋದು, ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಸಮಿತಿ ಇರ್ಬೋದು, ರಾಜ್ಯ ಮಟ್ಟದ ಸಮಿತಿಗಳನ್ನು ಮಾಡಿ ಅದಕ್ಕೆ ಇವತ್ತು ರಾಜ್ಯ ಮಟ್ಟದಲ್ಲಿ ಅದಕ್ಕೆ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಬಹುಶಃ ಇವತ್ತು ಈ ಗ್ಯಾರಂಟಿಗಳಿಗಿರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ಇವತ್ತು ಪ್ಯಾಚ್ ವರ್ಕ್ ಮಾಡಲಿಕ್ಕೆ ದುಡ್ಡಿಲ್ಲ ಸಂದರ್ಭದಲ್ಲಿ ಇವತ್ತು ಅವರ ಕಾರ್ಯಕರ್ತರನ್ನು ಮೆಚ್ಚಿಸಲಿಕ್ಕೆ ಈ ರೀತಿಯ ಹೊಸ ಒಂದು ಯೋಜನೆಯನ್ನು ಮಾಡಿ ಇವತ್ತು ಮತ್ತಷ್ಟು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಉಂಟು. ವಸತಿ ರಹಿತ ಬಡವರಿಗೆ ಎರಡು ವರ್ಷದಿಂದ ಯಾವುದೇ ಹೊಸ ಮನೆ ನೀಡುವಂಥ ಕಾರ್ಯಗಳು ಆಗ್ತಾಯಿಲ್ಲ. ವಸತಿ ರಹಿತ ಕುಟುಂಬಗಳ ಬಸವತಿ ಯೋಜನೆ ಇರ್ಬೋದು, ಅಂಬೇಡ್ಕರ್ ವಸತಿ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು ಹಾಗೂ ವಾಜಪೇಯಿ ನಗರ ವಸತಿ ಯೋಜನೆ ಅರ್ಜಿ ಸಲ್ಲಿಸಿ ಮನೆ ಮಂಜೂರಾತಿಗೆ ಕಾಯುತ್ತಿದ್ದರೆ ಇಪ್ಪತ್ತ ಮೂರರ ಮಳೆಗಾಳಿಗೆ ಮನೆ ಕಳ್ಕೊಂಡ ಮಂಜೂರಾದ ಪರಿಹಾರ ಕೂಡ ಇವತ್ತಿಗೆ ಬಿಡುಗಡೆ ಆಗಲಿಲ್ಲ. ಇಪ್ಪತ್ತ ಮೂರರ ಆ ಮಳೆಗಾಲ ಸಂದರ್ಭದಲ್ಲಿ ಈಗ ನಾವು ಇಪ್ಪತ್ತ್ನಾಲ್ಕರ ಮಳೆಗಾಲ ಸಂದರ್ಭದಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಇನ್ನೂರ ಮೂವತ್ತ ನಾಲ್ಕು ಕೋಟಿ ರೂಪಾಯಿ ಅಂದಾಜನ್ನು ಯಾವುದು ಮಾಡಲಾಗಿದೆ. ಅದರಿಂದಾಗಿ
ಎ ಪಿ ಎಲ್ ಅಕ್ಕಿ ನೀಡ್ತಾ ಇಲ್ಲ, ಹದಿನೈದು ರೂಪಾಯಿ ಕೊಟ್ಟರು ಕೂಡ.
ಇವತ್ತು A P L ration card ಹೊಂದಿದವರಿಗೆ ಇವತ್ತು ಹದಿನೈದು ರೂಪಾಯಿಯಲ್ಲಿ ಅವರು ಕೆ ಜಿಗೆ ಅಕ್ಕಿ ಪಡಿಬೇಕಿತ್ತು. ಆದರೆ ಇವತ್ತು ಸರ್ಕಾರ ಅದಕ್ಕೂ ಕೂಡ ತಡೆಯುವಂಥದ್ದೊಂದು ವ್ಯವಸ್ಥೆಗಳ ಆಗಿದೆ. ಅದರಿಂದಾಗಿ ಸಂಪೂರ್ಣವಾಗಿ ಸರ್ಕಾರ ಇವತ್ತು ದಿವಾಳಿಯಾಗಿದೆ ಎಂಬುದನ್ನು ಮತ್ತೊಮ್ಮೆ ಈ ಸಂದರ್ಭ ಉಲ್ಲೇಖ ಮಾಡ್ತೇನೆ. ಇವತ್ತು ಯಾವುದೇ ಇಲಾಖೆಗೆ ನಮ್ಮ ರೆವಿನ್ಯೂ ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ಹೋದಾಗ ಅಧಿಕಾರಿಗಳ ದರ್ಪದಿಂದ ಇವತ್ತು ಬಡ ಜನರು ಇವತ್ತು ಯಾವುದೇ ಇಲಾಖೆಯಲ್ಲಿ ಕೆಲಸ ಮಾಡಲಿಕ್ಕೆ ಕಷ್ಟ ಸಾಧ್ಯವಾಗಿದೆ. ಒಂದು ಕಡೆ ಬೇರೆ ಬೇರೆ ರೀತಿಯಲ್ಲಿ ಒತ್ತಡಗಳನ್ನು ಹಾಕ್ತಿದ್ದಾರೆ. ಒಂದು ಕಡೆ ನಮ್ಮ ಬಡವರು ಯಾವುದೇ ಕೆಲಸಕ್ಕೆ ಹೋದಾಗ ಅವರ ಡೆತ್ ಇರ್ಬೋದು, ಬರ್ತ್ ಸರ್ಟಿಫಿಕೇಟ್ ಇರ್ಬೋದು, ಯಾವುದೇ ಒಂದು ಇಲಾಖೆಯ ದಾಖಲೆಯನ್ನು ಪಡ್ಕೊಳ್ಳಿ ಹೋದಾಗ ಭಾಳ ದರ್ಪದಿಂದ ನಡ್ಕೊಳ್ಳುವಂಥ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆ ಮೂಲ ಕಾರಣ ಅಂತೇಳಿದರೆ ಎಲ್ಲ ಅಧಿಕಾರಿಗಳು ಕೂಡ ಕಾಂಗ್ರೆಸ್ನ ಏಜೆಂಟ್ರಂತೆ ಇವತ್ತು ಅಧಿಕಾರಿಗಳ ಕಚೇರಿ ಇವತ್ತು ಕಾಂಗ್ರೆಸ್ ಕಚೇರಿಯಾಗಿ ಮಾರ್ಪಟ್ಟಿದೆ. ಈ ಒಂದು ಮಾಧ್ಯಮದ ಮೂಲಕ ಉಡುಪಿ ಜಿಲ್ಲೆಯ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ನಾನು ಜನರ ಪರವಾಗಿ ಒಂದು ವಿನಂತಿ ಮಾಡ್ತೇನೆ, ನಮ್ಮ ಜಿಲ್ಲೆಯ ಜನರ ತಾಳ್ಮೆಯನ್ನು ತಾವು ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡಿ. ಜನರಿಗೆ ಸರಿಯಾದ ಸೇವೆ, ನಿಮ್ಮ ಕರ್ತವ್ಯ ಜವಾಬ್ದಾರಿಯನ್ನು ನಿಮ್ಮ ವ್ಯಾಪ್ತಿಯಲ್ಲಿ ತಾವು ಸಾಕಾರ ಮಾಡಬೇಕು. ಇಲ್ಲದಿದ್ದಲ್ಲಿ ಎಲ್ಲ ನ್ಯೂನತೆಗಳನ್ನು ಮುಂದಿಟ್ಟು ಸರ್ಕಾರದ ಮುಂದೆ ಸರ್ಕಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಆವರಾತಿ ನಾವು ಧರಣಿ ಮಾಡಲಿಕ್ಕೆ ಈಗಾಗಲೇ ಸಿದ್ಧರಿದ್ದೇವೆ. ಅದಕ್ಕೆ ಅವಕಾಶವನ್ನು ತಾವು ಮಾಡಬಾರ್ದು. ಕಾಂಗ್ರೆಸ್ರು ಈಗಾಗಲೇ ಕೇವಲ ತಮ್ಮ ಪತ್ರಿಕೆ ಮಾಧ್ಯಮಕ್ಕೆ ಮಾತ್ರ ಸೀಮಿತವಾದ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಒಂದು ವೇಳೆ ಕಾಂಗ್ರೆಸ್ನವರ ಒಂದು ಅನುದಾನ ಬಿಡುಗಡೆಯಾಗಿದೆ, ಸರ್ಕಾರ ಅನುದಾನ ಕೊಡ್ತಾ ಉಂಟು ಎಂಬುದ ಮಾಹಿತಿ ಇದ್ದರೆ ದಾಖಲೆಯೊಂದಿಗೆ ನಮ್ಮೊಂದಿಗೆ ಚರ್ಚೆಗೆ ಬನ್ನಿ. ಖಂಡಿತವಾಗಿಯೂ ಅಭಿವೃದ್ಧಿಯಲ್ಲಿ ನಾವು ಯಾವತ್ತೂ ಕೂಡ ರಾಜಿ ಮಾಡೋದಿಲ್ಲ. ಸುಳ್ಳು ಹೇಳಿಕೆಗಳನ್ನು ನೀಡಿ ಜನರನ್ನು ದಾರಿ ತಪ್ಪಿಸಬೇಡಿ. ಅದೇ ರೀತಿ ನಮ್ಮ ನಗರಸಭೆಯ ನೂತನ ಅಧ್ಯಕ್ಷರಾಗಿ ತಮಗೆ ತಿಳಿದಿರುವ ಹಾಗೆ ಪ್ರಭಾಕರ್ ಪೂಜಾರಿ ಅವರು ಕಳೆದ ಇಪ್ಪತ್ತ ಮೂರಕ್ಕೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಈಗಾಗಲೇ ನಗರಸಭೆಯಲ್ಲಿ ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಲಿಕ್ಕುಂಟು. ಹೊಸ ಕಟ್ಟಡ ಇರ್ಬೋದು, ನಮ್ಮ ಎಸ್ ಟಿ ಪಿ ಇರ್ಬೋದು, ಮತ್ತು ದಾರಿಗಳ ನಿರ್ಮಾಣ ಇರ್ಬೋದು. ಆದರೆ ಟೆಂಡರ್ ಹಂತಕ್ಕೆ ಬಂದ ಸಂದರ್ಭದಲ್ಲಿ ಈಗಾಗಲೇ ನೀತಿ ಸಂಹಿತೆ ಘೋಷಣೆ ಆಗಲಿಕ್ಕೆ ಹೋಗಿ ಇನ್ನಷ್ಟು ಒಂದು ತಿಂಗಳು ವಿಳಂಬ ಆಗಿದೆ. ಅದರಿಂದಾಗಿ ಮಳೆ ಮುಗಿದ ತಕ್ಷಣ ಪ್ಯಾಚ್ ವರ್ಕ್ ಇರ್ಬೋದು, ನಗರಸಭೆ ವ್ಯಾಪ್ತಿಯಡಿಯಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳ ಅಭಿವೃದ್ಧಿಗಳನ್ನು ಮಾಡಲಿಕ್ಕಾಗ್ತದೆ ಅದನ್ನೆಲ್ಲ ಅಭಿವೃದ್ಧಿಗೆ ಈಗಾಗಲೇ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನನ್ನು ನಾವು ಮಾಡಿದ್ದೇವೆ. ತಕ್ಷಣ ಅದರ ಜನರಿಗೆ ಅದರ ಪ್ರಯೋಜನ ತಲುಪುವಂಥ ಕೆಲಸವನ್ನು ಅಧ್ಯಕ್ಷರು ಇಡೀ ನಮ್ಮ ಮೂವತ್ತೆರಡು ಜನ ಆಡಳಿತದ ಸದಸ್ಯರು ಮಾಡಲಿಕ್ಕೆ ಬದ್ಧರಿದ್ದಾರೆ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಎಚ್ಚರಿಸುವಂಥ ಕೆಲಸ ತಾವೆಲ್ಲರೂ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ನಮ್ಮ ಹೈವೇಯ ಕಾಮಗಾರಿ ಬಗ್ಗೆ ಈಗಾಗಲೇ ನಮ್ಮ ಮಲ್ಪೆ ಮಣಿಪಾಲ್ ರೋಡ್ ಇರ್ಬೋದು, ಇಂದ್ರಾಳಿ ಇರ್ಬೋದು, ಪರ್ಕಳ ಇರ್ಬೋದು, ನಮ್ಮ ಸಂತೆಕಟ್ಟೆಯ ಅಂಡರ್ ಪಾಸ್ ಇರ್ಬೋದು. ಬಹುಶಃ ಮಳೆಯ ಮುಗಿದ ತಕ್ಷಣ ನಮ್ಮ ಮಲ್ಪೆ ಆದಿಉಡುಪಿ ರಸ್ತೆ ಪ್ರಾರಂಭ ಆಗ್ತದೆ. ಅದೇ ರೀತಿ ನಮ್ಮ ಕರಾವಳಿ ನಮ್ಮ ಇದರ service road, Santhekatte service road ಕೂಡ ಒಂದು ಮಳೆ ಕಮ್ಮಿ ಆದ ತಕ್ಷಣ ಅವರ ಪ್ಲ್ಯಾಂಟ್ ಓಪನ್ ಆಗ್ತದೆ, ನಮ್ಮ ಫೇವರ್ ಫಿನಿಶ್ ಪ್ಲ್ಯಾಂಟ್. ಅದರಿಂದಾಗಿ ಎರಡು ಸರ್ವಿಸ್ ರಸ್ತೆಯನ್ನು ಕೂಡ ತಕ್ಷಣ ಅದನ್ನು ಮಾಡಿ ಮುಗಿಸ್ತಾರೆ ಅಂತ ಈಗಾಗಲೇ ಅಧಿಕಾರಿಗಳು ನಾನು ಅವ್ರ ಹತ್ರ ಮಾತುಕತೆ ಮಾಡಿದ್ದೇನೆ. ಅವರಿಗೆ ಇಲ್ಲಿಯ ಸಮಸ್ಯೆಗಳ ಬಗ್ಗೆ ವಿಚಾರವನ್ನು ಕೂಡ ತಿಳಿಸಿದ್ದೇನೆ. ಏಕೆಂದರೆ ಒಬ್ಬ ಶಾಸಕನಾಗಿ ಸಮಸ್ಯೆಗಳ ಬಗ್ಗೆ ಅವರ ಗಮನಕ್ಕೆ ತಂದು ಅದಕ್ಕೆ ಪರಿಹಾರ ಕಂಡುಹುಡುಕಬೇಕಾದ ಕರ್ತವ್ಯ ನನ್ನದಾಗಿರ್ಲಿಕ್ಕೆ ಹೋಗಿ, ಅದರ ಜೊತೆಗೆ ಪರ್ಕಳದ ಹೈವೇ ವಿಷಯರು ಕೂಡ ಈಗಾಗಲೇ ಕೋರ್ಟಲ್ಲಿ ಇರಲಿಕ್ಕೆ ಹೋಗಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಹತ್ರ, ಪಿ ಡಿ ಅವರ ಹತ್ರ ಚರ್ಚೆ ಮಾಡಿದ್ದೇನೆ. ಉನ್ನತ ಮಟ್ಟ ಅಧಿಕಾರಿಗಳ ಸಂಬಂಧಪಟ್ಟ ನಮ್ಮ ಸಚಿವರ ಗಮನ ಕೂಡ ತಂದಿದ್ದೇವೆ. ಒಂದು ವೇಳೆ ಆ ಕೇಸ್ ವಾಪಸ್ ಪಡೆದಿದ್ದರೆ ಆ ಅಮೌಂಟನ್ನು ಕೋರ್ಟಲ್ಲಿ ಡೆಪಾಸಿಟ್ ಮಾಡಿ ಅತಿ ಶೀಘ್ರವಾಗಿ ನಮ್ಮ ಪರ್ಕಳದ ಕಾಮಗಾರಿ ಕೂಡ ಪ್ರಾರಂಭ ಆಗ್ತದೆ. ಇಂದ್ರಾಳಿಯ ಕಾಮಗಾರಿ ಈಗಾಗಲೇ ಅಂತ ಒಂದು ಹಂತದಲ್ಲಿ ಪ್ರಾರಂಭವಾಗಿದೆ. ಅದರಿಂದಾಗಿ ಹೈವೇಗೆ ಸಂಬಂಧಪಟ್ಟಂಥ ಎಲ್ಲ ಕಾಮಗಾರಿಗಳು ಅತಿ ಶೀಘ್ರವಾಗಿ, ಅಂದರೆ ಮಳೆಯ ನಿಂತ ಒಂದು ವಾರದಲ್ಲಿ ಅದಕ್ಕೆ ಮುಕ್ತಿಯನ್ನು ಕಂಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗ ಮೊನ್ನೆ ಡಿ ಸಿ ಅವರು ಕೊಟ್ಟ ಫಿಗರ್ಸ್, ಈ ಮೊನ್ನೆ ಅಂದರೆ ಮೊನ್ನೆ ಜೂನ್ ಜುಲೈ ಆಗಸ್ಟಲ್ಲಿ ಆದ ಮಳೆ ಹಾನಿ, ಈ ಹಿಂದಿನ ಮಳೆ ಹಾನಿಗೆ ಕೂಡ ಒಂದೇ ಒಂದು ರೂಪಾಯಿ ಅನುದಾನ ಬಿಡುಗಡೆ ಆಗಲಿಲ್ಲ. ಅದರೊಟ್ಟಿಗೆ ಯಾವುದೇ ಸರ್ಕಾರದ ಅನುದಾನಗಳು, ಅದೇ ಮೇಂಟೆನೆನ್ಸ್ಗೆ ಬರುವಂಥ ಅನುದಾನಗಳು ಕೂಡ ಸರಿಯಾಗಿ ಬರ್ತಾ ಇಲ್ಲ. ಮತ್ತು ಜಿಲ್ಲಾಧಿಕಾರಿಗಳಿಗೆ ನಾನು ಈಗಾಗಲೇ ಗಮನಕ್ಕೆ ತಂದಿದ್ದೇನೆ. ಯಾಕೆಂದರೆ ಶಾಲೆ ಕಾಲೇಜುಗಳು, ಸರ್ಕಾರಿ ಶಾಲೆ ಕಾಲೇಜುಗಳನ್ನು ನಿರ್ವಹಣೆ ಮಾಡೋದು ಸರ್ಕಾರವೇ. ಅದರಿಂದಾಗಿ ಸರ್ಕಾರ ಪ್ರತಿ ವರ್ಷ ಬಜೆಟಲ್ಲಿ ಅದರ ನಿರ್ವಹಣೆಗಂತ ಇಷ್ಟೊಂದು ವೆಚ್ಚವನ್ನು ಮೀಸಲಿಟ್ಟು ಆ ಅಕೌಂಟಿಗೆ ಅದನ್ನು ವರ್ಗಾವಣೆ ಮಾಡ್ತಾರೆ. ಅದು ಇವತ್ತಿಗೆ ಆ ಅಮೌಂಟನ್ನು ವರ್ಗಾವಣೆ ಮಾಡಲಿಲ್ಲ, ಯಾಕೆಂದರೆ ಅಲ್ಲಿ ಹಣದ ಆರ್ಥಿಕ ಸಂಕಷ್ಟ ಉಂಟು. ಅದರಿಂದ ಇವತ್ತು ಶಾಲೆ ಕಾಲೇಜುಗಳ ಬಿಲ್ಲನ್ನು ಕಸಿಯುವಂಥ ಅದನ್ನು ಇಂಪ ತೆಗೆದುಕೊಳ್ಳುವಂಥ ವ್ಯವಸ್ಥೆ ಇವತ್ತು ಮೆಸ್ಕಾಮ್ಗಳೇ ಇದೆ. ಮೆಸ್ಕಾಮಿನವರಿಗೆ ಏನು ಸಮಸ್ಯೆ ಆಗಿದೆ ಅಂತೇಳಿದರೆ, ಅವರಿಗೆ ಆದ ವಸೂಲಾತಿ ಬಗ್ಗೆ ಒತ್ತಡ ಅವರ ಸಂಬಂಧಪಟ್ಟ ಇಲಾಖೆಯಲ್ಲಿ ಉಂಟು. ಆದರೆ ಅವರ ಸಮಸ್ಯೆಯನ್ನು ಜನರ ಮೇಲೆ ಹೇರುವುದಂತ ಇದ್ದರೆ ಇವತ್ತು ಸರ್ಕಾರ ಕಣ್ಮುಚ್ಚಿ ಕೂತ್ಕೊಂಡಿದೆ ಅಂತ ನಮಗೆ ಅನ್ನಿಸ್ತದೆ. ಯಾಕೆಂದರೆ ಸರ್ಕಾರದೇ ಒಂದು ವ್ಯವಸ್ಥೆ, ಇಲಾಖೆ ಬೇರೆ ಇರ್ಬೋದು, ಅದು ಅದನ್ನು ಮಾನಿಟರ್ ಮಾಡುವಂಥದ್ದು ಕೆಲಸ ಯಾರು ಕೇಳಿದರೆ ಚೀಫ್ ಸೆಕ್ರೆಟರಿ ಇರ್ಬೋದು, ನಮ್ಮ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಇಲಾಖೆ ಮೂಲಕ. ಆದರೆ ಇವತ್ತು ಅವರು ಕಣ್ಮುಚ್ಚಿ ಕೂತ್ಕೊಳ್ಳೋದಂತ ಎಂಬುದನ್ನು ಇವತ್ತು ಇಲ್ಲಿ ಸಾಕ್ಷಿಯಾಗಿ ನಾವು ನಮ್ಮ ಕಣ್ಣ ಮುಂದೆ ಇದೆ.
ಇಪ್ಪತ್ತೆರಡು ಪ್ರಾಪರ್ಟೀಸಿಗೆ ಪ್ರೀ ಪ್ರೀ ನೋಟಿಫಿಕೇಶನ್ ಆಗಿದವ ಆಲ್ರೆಡಿ, ಮತ್ತೆ ಯಾಕೆ ಡಿಲೇ?
ಅಲ್ಲ, ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ಕೆಲವರು ಕೋರ್ಟ್ ಮೆಟ್ಲು ಹೋಗಿದ್ದಾರೆ. ಒಮ್ಮೆ ಕೋರ್ಟ್ ಪ್ರೊಸೆ ಕೋರ್ಟಲ್ಲಿ ದಾವೆ ದಾಖಲಾಗಿದ್ದರೆ ಆ ಇಡೀ ಪ್ರೊಸೆಸ್ಸಿಗೆ ಅದು ತಡೆ ಕೊಡ್ತದೆ. ಅದರಿಂದಾಗಿ ಈಗಾಗಲೇ ನಾವು ಮಾತುಕತೆ ಮಾಡಿದ್ದೇವೆ, ಅಡ್ವೊಕೇಟ್ ಜನರಲ್ ಹತ್ರ ಕೂಡ ಮಾತುಕತೆ ಮಾಡಿ ಅದನ್ನು ಕೇಸ್ ಹಿಂಪಡಲಿಕ್ಕೆ ಅವರಿಗೆ ವಿನಂತಿಯನ್ನು ಮಾಡಿದೆ. ಅದೇ ರೀತಿ ಹೈವೇ ಅಧಿಕಾರಿಗಳು ಆ ಅಮೌಂಟ್ ಯಾವುದುಂಟು ಅವರಿಗೆ ಅವಾರ್ಡ್ ಆದ ಅಮೌಂಟನ್ನು ಅದನ್ನು ಕೋರ್ಟಲ್ಲಿ ಡೆಪಾಸಿಟ್ ಮಾಡಿ ಕೆಲಸ ಮಾಡಲಿಕ್ಕೆ ಅವಕಾಶ ಉಂಟು ಅಂತ ಕಾನೂನಲ್ಲಿ ಅವರು ತಿಳಿಸಿದ್ದಾರೆ. ತಕ್ಷಣ ಮಳೆ ಮುಕ್ತ ತಕ್ಷಣ ಅದನ್ನು ಕೆಲಸವನ್ನು ನಾವು ಪ್ರಾರಂಭ ಮಾಡ್ತೀವಿ. ಯಾಕೆಂದರೆ ಭಾಳಷ್ಟು ವಿಳಂಬ ಆದಷ್ಟು ಜನರ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಯಾಕೆಂದರೆ ಆ ರಸ್ತೆ ಆಲ್ರೆಡಿ ಈಗ ಹೈವೇ ಅವರೀಗ ನಿರ್ಮಾಣ ಮಾಡಿ ಅದನ್ನು ನಿಲ್ಲಿಸಿದ್ದಾರೆ. ಅದನ್ನು ಪ್ಯಾಚ್ ವರ್ಕ್ ಮಾಡಬೇಕಾದ್ರೆ ಹೈವೇ ಅವರೇ ಮಾಡಬೇಕು. ಈಗ ಮಲ್ಪೆ ಮಣಿಪಾಲ್ ರೋಡಲ್ಲಿ ಕೂಡ ನಮ್ಮ ಆದಿತ್ಯ ತನಕ ಅದನ್ನು ಪ್ಯಾಚ್ ವರ್ಕ್ ವರ್ಕ್ ಮಾಡಬೇಕಾದ ನಗರಸಭೆಗೆ ಮಾಡಲಿಕ್ಕೆ ಅದರಲ್ಲಿ ಅನುದಾನ ನೀಡಲಿಕ್ಕೆ, ಯಾಕೆಂದರೆ ಒಮ್ಮೆ ಟೆಂಡರ್ ಆದ ನಂತರ ವರ್ಕ್ ಆರ್ಡರ್ ಕೊಟ್ಟ ನಂತರ ಬೇರೆ ಹಣವನ್ನು ಬೇರೆ ಇಲಾಖೆಯ ಹಣವನ್ನು ಅಲ್ಲಿ ವ್ಯಯ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಅದಕ್ಕೆ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ ತಕ್ಷಣ ಮಾಡಬೇಕಂತ. ಮತ್ತು ಮಲ್ಪೆಯಲ್ಲಿ ಕೂಡ ಇನ್ ಕೇಸ್ ನಮ್ಮ ಅವಾರ್ಡ್ದು ಸ್ವಲ್ಪ ಡಿಲೇ ಆಯಿತು ಅಂತ ಹೇಳಿದರೆ ಮಿಡ್ ಆಫ್ the ರೋಡಲ್ಲಿ four point five meter four point five meters ರೋಡನ್ನು ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಡೈರೆಕ್ಷನ್ಸನ್ನು ಕೊಟ್ಟಿದ್ದೇವೆ. ಒಂದು ವಾರದಲ್ಲಿ ಅವರ ಮಿಕ್ಸಿಂಗ್ ಪ್ಲ್ಯಾಂಟ್ ಇಲ್ಲೇ ಬರ್ತದೆ. ಅದರಿಂದಾಗಿ ನಮ್ಮ ಜನರಿಗೆ ಮೂವ್ಮೆಂಟ್, ವೆಹಿಕಲ್ ಮೂವ್ಮೆಂಟಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಅದರ ನಂತರ ಉಳಿದ ವೈಡ್ನಿಂಗ್ನ ಬಗ್ಗೆ ಮತ್ತೆ ಏನಾದರೆ ವ್ಯತ್ಯಾಸಗಳಿದ್ದರೆ ಅದರಲ್ಲಿ ಸರ್ಕಾರ ಮಟ್ಟದಲ್ಲಿ ಸರಿ ಮಾಡಿ ಮಾಡ್ತೇವೆ. ಅಂದರೆ ಜನರಿಗೆ ಒಂದು ಮುಕ್ತಿ ಕೊಡುವಂಥ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತೇವೆ.
ಈಗ ನಗರಸಭೆ ಕಚೇರಿ ಒಳಗಡೆ ಕೂಡ ಜನನ ಮರಣ ಪ್ರಮಾಣ ಪತ್ರ ತಗೊಂಡು ಹೋಗಿ ತುಂಬಾ ಕಷ್ಟಪಡ್ಬೇಕು ಜನ. ಅಲ್ಲಿಯ ಸಿಬ್ಬಂದಿ ಅವರ ವರ್ತನೆ ಅಂದ್ರೆ ಅವರೆಲ್ಲೋ ಮೇಲ್ ಕೂತ್ಕೊಳ್ಳೋ ತರ ಮಾಡ್ತಿದ್ದಾರೆ. ಸಾಮಾನ್ಯದವ್ರು ಯಾರಾದ್ರೂ ಹೋದ್ರೆ ಎರಡು ಗಂಟೆ ನಂತರ ಪೇಮೆಂಟ್ ತಗೊಳ್ಳೋದಿಲ್ಲ, ಅದನ್ನು ಸರಿಯಾಗಿ ಕಮ್ಯುನಿಕೇಟ್ ಮಾಡೋದಿಲ್ಲ.
ಈಗಾಗಲೇ ಅದ್ ಅಧ್ಯಕ್ಷರು ಒಂದು ವಿಶೇಷ ಕಾಳಜಿ ಇಟ್ಕೊಂಡು ಎಲ್ಲ ಅಂದರೆ ಪೌರ ಕಾರ್ಮಿಕರಿಂದ ಹಿಡಿದು ಎಲ್ಲ ಇಲಾಖೆಯ ಬಗ್ಗೆ ಗಮನ ಹರಿಸಿದ್ದಾರೆ. ಆದರೆ ನಾವು ಸಿಬ್ಬಂದಿಗಳ ಸಭೆ ಕರೀಬೇಕು, ಸ್ವಲ್ಪ ಜನರ ಸಮಸ್ಯೆ ಬಗ್ಗೆ ಅದಕ್ಕೆ ಪರಿಹಾರ ಕಂಡುಹುಡುಕಬೇಕಂತ ಒಂದು ಕಾರ್ಯಕ್ರಮ ಮಾಡಬೇಕೆಂಬ ನಿಗದಿಪಡಿಸಿದ್ವಿ.
ಟೈಮ್ ಬೇಕಾಗ್ತದೆ.
ಆದರೆ ಏನಾಯ್ತು ಅಂತೇಳಿ ನೀತಿ ಸಂಹಿತೆ ಇರಲಿಕ್ಕೆ ಹೋಗಿ ಯಾವುದೇ ರೀತಿ ಈಗ ಅಲ್ಲಿ ಸಭೆ ಸಮಾರಂಭಗಳು ಅಧಿಕೃತವಾಗಿ ಮಾಡಲಿಕ್ಕೆ ಆಗೋದಿಲ್ಲ.
ನೀತಿ ಸಂಹಿತೆ
ನೀತಿ ಸಂಹಿತೆ ಮುಗ್ದ ಒಂದು ವಾರದಲ್ಲಿ ನಗರಸಭೆಯಲ್ಲಿ ಬರುವಂಥ ಜನಸಾಮಾನ್ಯರಿಗೆ ಡೆತ್ ಆ್ಯಂಡ್ ಬರ್ತ್ ಇರ್ಬೋದು, ಈ ಖಾತೆ ಇರ್ಬೋದು, ಎಲ್ಲ ಅಂದರೆ ಡೈಲಿ ಡೈಲಿ ಅವರಿಗೆ ಏನೆಲ್ಲ ಅಗತ್ಯ ಬೀಳುವಂಥ ಆ ಎಲ್ಲ ವಿಷಯಗಳಿಗೆ ಅವರಿಗೆ ಒಂದು ಒಳ್ಳೆ ರೀತಿಯ ಸಹಕಾರಗಳನ್ನು ನಾವು ಕೊಡ್ತೇವೆ. ಹೆಲ್ಪ್ ಡೆಸ್ಕನ್ನು ಕೂಡ ಅಲ್ಲಿ ಮಾಡಿದ್ದೇವೆ. ಅದರ ಜೊತೆಗೆ ಹಿರಿಯ ನಾಗರಿಕರಿಗೆ ಹದಿನೈದು ದಿನದ ಒಂದು ದಿನದಲ್ಲಿ ಅವರಿಗೆ ಕೇವಲ ಹಿರಿಯ ನಾಗರಿಕರಿಗೆ ಸೇವೆ ಕೊಡಲಿಕ್ಕೆ ಒಂದು ಅನುಕೂಲತೆಯನ್ನು ಕೂಡ ಈಗಾಗಲೇ ನಾವು ಅಲ್ಲಿ ಕಲ್ಪಿಸಿದ್ದೇವೆ. ಅದರಿಂದಾಗಿ ಒಂದು ಇಪ್ಪತ್ತು ದಿನದ ಸಾರಿ ಇಪ್ಪತ್ತ ಏಳು ತಾರೀಕಿಗೆ ಸ
ಅವನನ್ನು ಚೇಂಜ್ ಮಾಡಲಿಕ್ಕೆ ಆದೇಶ ಕೊಟ್ಟಿದ್ದೇನೆ ಕಮಿಷನರಿಗೆ. ಇವತ್ತು ನಾಳೆ ಅಷ್ಟರೊಳಗೆ ಈ ನೀತಿ ಸಂಹಿತೆ ಬಂತು. ಸ್ವಲ್ಪ ಆ ಮನುಷ್ಯ ಸ್ವಲ್ಪ ಪಬ್ಲಿಕ್ ಒಟ್ಟಿಗೆ ಮಾತಾಡುವ ಸ್ವಲ್ಪ ಸ್ವಲ್ಪ ನೇಚರ್ ಎಷ್ಟು ಹೇಳಿ ಸರಿ ಆಗ್ತಿಲ್ಲ, ಅದಕ್ಕೆ ಚೇಂಜ್ ಮಾಡಲಿಕ್ಕೆ ಹೇಳಿದ್ದೇನೆ, ಆರ್ಡರ್ ಮಾಡಿದ್ದಾರೆ.
ನೇಚರ್ ನೇಚರ್ ಏನಾಯಿತು ಅಂತೇಳಿದರೆ ಈಗ ಹದಿನೈದು ತಿಂಗಳಲ್ಲಿ ನಮಗೆ ಆಡಳಿತ ಇರಲಿಲ್ಲ, ಅದರಿಂದಾಗಿ
ಯಾಕಂದ್ರೆ ಅಲ್ಲಿ ಕೆ ಎಂ ಸಿ ಅಲ್ಲಿ ಎಲ್ಲೆಲ್ಲಿನವರೆಲ್ಲ ಬರ್ತಾರೆ.
ಹೌದು,
ಅಲ್ಲಿ
ಅಲ್ಲ. ಇನ್ನೊಂದು ನಮ್ಮದು ಹೊಸ ಕಲ್ಪನೆ ಏನಂತ ಹೇಳಿದರೆ, ಇನ್ನು ಡೆತ್ ಆ್ಯಂಡ್ ಬರ್ತ್ ಸರ್ಟಿಫಿಕೇಟಿಗೆ ನಗರಸಭೆಯ ಸಿಬ್ಬಂದಿಗಳೇ ಈಗ ಅಧ್ಯಕ್ಷರು ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಬರ್ತ್ ಸರ್ಟಿಫಿಕೇಟಿಗೆ ಖುದ್ದು ಅವರ ಮನೆಗೆ ಹೋಗಿ ಒಂದು ಒಂದು ಗಿಫ್ಟ್ ಸ್ವೀಟ್ ಬಾಕ್ಸ್ ಕೊಟ್ಟು ಅವರನ್ನು ಫ್ರೀಯಾಗಿ ಕೊಡೋದು.
ಫ್ರೀಯಾಗಿ.
ಡೆತ್ ಸರ್ಟಿಫಿಕೇಟನ್ನು ಕೂಡ ಅವರ ಮನೆಗೆ ಕೊಡೋದು. ಯಾಕೆಂದರೆ ಆ ಅದಕ್ಕೆ ಸಂಬಂಧಪಟ್ಟಂತೆ ಆ ಮನೆಯವರು ಅಲ್ದಾಡುವಂಥದ್ದು ಬರಬಾರ್ದು. ತರ್ಟಿ ಡೇಸ್ ಟೈಮಲ್ಲಿ
ನಗರ ನಗರ ವ್ಯಾಪ್ತಿ ಒಳಗಡೆ ಅದು.
ಹೌದು, ಆ ಮಗುವನ್ನು ಆ ಮಗುವನ್ನು ನಾವು ಸ್ವಾಗತಿಸಿದ್ವಿ ಉಡುಪಿ ನಗರಕ್ಕೆ.
ನಗರ ವ್ಯಾಪ್ತಿ
ಅಂದರೆ ಸ್ಟಾರ್ಟಿಂಗಲ್ಲಿ ಒಂದು ಎರಡು ಕಾಪಿ ಫ್ರೀಯಾಗಿ ಮನೆಗೆ ಕೊಟ್ಟು ಬರ್ತಾ ಒಂದು ನಮ್ಮದು ಯೋಜನೆ ಉಂಟು, ಚಾಲನೆ ಕೊಡ್ತೇವೆ.
ಚಾಲನೆ ಕೊಡೋದು
ಅದಕ್ಕೆ ಅದು ಅಷ್ಟೊತ್ತಿಗೆ ಇದು ಬಂತು, ಎಂತ ನೀತಿ ಸಮಿತಿ ಬಂತು.
ನೀತಿ ಸಂಹಿತೆ ಬಂತು.
ಮತ್ತೆ
ಅಂದರೆ ಯಾರು ಕೂಡ ಡೆತ್ ಆ್ಯಂಡ್ ಬರ್ತ್ ಸರ್ಟಿಫಿಕೇಟಿಗೆ ನಮ್ಮ ನಗರದವರು ಮಾತ್ರ, ಬೇರೆಯವರಿಗೆ ನಾವು ಮಾಡಲಿಕ್ಕೆ ಆಗೋದಿಲ್ಲ.
ಹೌದೌದು, ಅಲೆದಾಡಲಿಕ್ಕೆ
ಯಾಕಂದ್ರೆ ನಮ್ಮ ನಗರ
ಏನಾದರೂ ಸಮಸ್ಯೆಗಳಿದ್ದರೆ ಡೈರೆಕ್ಟ್ ಅಧ್ಯಕ್ಷರನ್ನು ಭೇಟಿಯಾಗಲಿಕ್ಕೆ ಒಂದು ಸೂಚನೆ ನಿಮ್ಮ ಪೇಪರಲ್ಲಿ ಬರಲಿ. ಮತ್ತು ಎರಡನೇದಾಗಿ, ಈಗ ಒಂದು ನಾವು ಏನು ಈ ಖಾತೆ ಕೊಡ್ತೇವೆ ಅಂದ್ರೆ ನಮ್ಮ ಜ ಆ ಮನೆಯದ್ದು ಆ ಪ್ರಾಪರ್ಟಿದು ಒಳ್ಳೆ ದಾಖಲೆ ಅದು, ಪ್ರತಿಯೊಂದರಲ್ಲಿ ಈ ಖಾತೆ ಕೇಳ್ತಾರೆ. ಅದಕ್ಕೆ ಒಳ್ಳೆ ಕಲರ್ ಪ್ರಿಂಟಲ್ಲಿ ದಪ್ಪ ಪೇ ಈಗ ಒಂದು ಪೇಪರೇ ಸರಿ ಇಲ್ಲ, ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ರಿಂಟ್ ಮಾಡ್ತಾರೆ.
ಆರ್ಡಿನರಿ ಆರ್ಡಿನರಿ
ಅದು ಇವತ್ತು ರೆಡಿ ಮಾಡಿದ್ದೇವೆ. ನೀತಿ ಸಂಹಿತೆ ಮುಗಿದ ಕೂಡಲೇ ಕಲರ್ ಪೇಪರಲ್ಲಿ ಒಳ್ಳೆ ದಪ್ಪ ಪೇಪರ್, ಒಳ್ಳೆ ಪೇಪರ್ ಬಾಳಿಕೆ ಬರುವ ಹಾಗೆ ಒಂದು ಇದು ಕೊಡ್ತೇವೆ ಅಂತ ಸರ್ಟಿಫಿಕೇಟ್ ಈ ಖಾತೆ ಚಾಲನೆ ಕೊಡ್ತೇವೆ.
ಅಲ್ಲ ಸರ್, ಅಧ್ಯಕ್ಷ, ಇತ್ತೀಚೆಗೆ ಒಂದು ಮೆಸೇಜ್ ಕ್ಲೋರಿನ್ ಸ್ಮೆಲ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಅದು ನಮ್ಮ ಅನುಭವಕ್ಕೂ ಬಂದಿದೆ. ಏನು ಕಾರಣ? ಜನಕ್ಕೆ ಆತಂಕ ಇದೆ ಆ ಬಗ್ಗೆ. ಏನು ಹೇಳ್ತೀರಿ?
ಸರಿ, ಈಗ ಮುಂಚೆ ಹದಿನೆಂಟು ಸಾವಿರ ಲೀಟರ್ ಫ್ರೀ ಇತ್ತು, ಈಗ ಎಂಟು ಸಾವಿರಕ್ಕೆ ಬಂದಿದೆ. ಹದಿನೆಂಟರಿಂದ ಹದಿನೈದಕ್ಕೆ ಒಂದು ಸ್ಲ್ಯಾಬ್, ಹದಿನೈದರ ಮೇಲೆ ಹೋದಾಗ ತುಂಬ ವಿಪರೀತ ಆಗಿದೆ. ಮೊನ್ನೆ ಮೀಟಿಂಗಲ್ಲಿ ನಾವು ಚರ್ಚೆ ಮಾಡಿ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಷ್ಟೊತ್ತಿಗೆ ನೀತಿ ಸಮಿತಿ ಬಂತು.
ಕುಡಿಯಾಕಲ್ಲ ರೀ ನಾವು ಅಲ್ಲ, ಕುಡಿಯುವವರಿಗೆ ಅದರ ಮೇಲೆ ಏನು ಪರಿಣಾಮ ಇಲ್ವಾ ಅಂತ ಕೇಳುದು. ಯಾಕಂದ್ರೆ ತುಂಬಾ ಅದು ನೀರು ಫೋರ್ಸಲ್ಲಿ ಬರುವಾಗ ಅದರ ಸ್ಮೆಲ್ ಗೊತ್ತಾಗ್ತದೆ, ಎಂಥವ್ರಿಗೂ ಬ್ಲೀಚಿಂಗ್ ಪೌಡರ್ ಸ್ಮೆಲ್.
ಈಗ ಏನಾಗಿದೆ ಅಂದರೆ ಶಶಿ ಅವರು
ಮಳೆಗಾಲ ಸ್ವಲ್ಪ ಇರ್ತದೆ ಅದು, ಅಂದರೆ
ಅದು ಈಗ ಈಗ ಮೊನ್ನೆ ಮಳೆ ಸ್ಮೆಲ್ಲು ಅದೇ ಥರ ಇತ್ತು ಅಂತ.
ಈಗ ಏನಾಗಿದೆ ಅಂತ ಹೇಳಿದರೆ, ಹದಿನೈದು ತಿಂಗಳಲ್ಲಿ ಟ್ಯಾಕ್ಸ್ ರಿವೈಸ್ ಮಾಡಿದ್ದಾರೆ, ವಾಟರ್ ಬಿಲ್ ರಿವೈಸ್ ಮಾಡಿದ್ದಾರೆ. ಅದಕ್ಕೆ ನಾವು ಟ್ಯಾಕ್ಸ್ ರಿವೈಸ್ ಮಾಡಬೇಕು, ವಾಟರ್ ಸಪ್ಲೈ ಬಿಲ್ ರಿವೈಸ್ ಮಾಡಬೇಕಾದ್ರೆ ಯಾವುದೇ ಆಡಳಿತದ ಅಧಿಕಾರಿ ಅವಧಿಯಲ್ಲಿ ಮಾಡಲಿಕ್ಕಾಗೋದಿಲ್ಲ. ಅದರಿಂದಾಗಿ ಕುಡಿಯುವ ನೀರಿನ ಬಿಲ್ ರಿವೈಸ್ ಆದ ಸಂದರ್ಭದಲ್ಲಿ ಬಡ ಜನರು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಅದರಿಂದಾಗಿ ಬಡ ಜನರಿಗೆ ಮಿನಿಮಮ್ ಇಷ್ಟು ಲೀಟರ್ ತನಕ ಅದ ರೇಟನ್ನು ರಿವೈಸ್ ಮಾಡಬೇಕಂತ ಒಂದು ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದೇವೆ. U G D water supply ಈ ಪ್ರತ್ಯೇಕವಾಗಿ ಅದನ್ನು ಸಭೆ ಕರಿಬೇಕಂತ ನಿರ್ಣಯ ಕೂಡ ಆಗಿತ್ತು ನಾವು ಮೊನ್ನೆ ಸಭೆಯಲ್ಲಿ. ವಾಟರ್ ಸಪ್ಲೈ ಮತ್ತು ಯು ಜಿ ಡಿ ಏಕೆಂದರೆ ಪ್ರಮುಖ ಇದು, ಮತ್ತು ರೋಡ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅದು ಎರಡನೇ ಭಾಗ, ಅದೇ ಮಾಡಬೇಕು, ಇದು ಮಾಡಬೇಕಂತ. ಅದಕ್ಕೆ ವರಾಯಿ ಅವರನ್ನು ಇರ್ಬೋದು, ವಾಟರ್ ಸಪ್ಲೈ ಬೋರ್ಡ್ ಅವರನ್ನು ಕರಿತೀವಿ. ಮತ್ತು ನಮ್ಮ ನಲವತ್ತು ಕೋಟಿಯ ಸೆಂಟ್ರಲ್ ಗೌರ್ಮೆಂಟ್ನ N G T national green ಟ್ರಿಬ್ಯುನಲಿಂದ ನಲವತ್ತು ಕೋಟಿ ರೂಪಾಯಿ ನಮ್ಮ ಎಸ್ ಟಿ ಪಿಗೆ ಡೆವಲಪ್ಮೆಂಟಿಗೆ ಹಣ ಬಿಡುಗಡೆ ಆಗಿದೆ. ಈಗಾಗಲೇ ಅದನ್ನು ಪ್ಲ್ಯಾನ್ ಆ್ಯಂಡ್ ಎಸ್ಟಿಮೇಟ್ ಆಗ್ತಾ ಉಂಟು. ಬಹುಶಃ ಕುಡಿಯುವ ನೀರಿಗೆ ಕೂಡ ಸಮಸ್ಯೆ ಮುಗೀತದೆ. ಅದು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್
ನಮ್ಮ ಶುದ್ಧೀಕರಣ ಘಟಕದಲ್ಲಿ ಟ್ರೈನ್ಡ್ ಪರ್ಸನ್ ಇರುದಲ್ವ?
ಅಲ್ಲಲ್ಲ, ಈಗ ಅದನ್ನು ಫುಲ್ ರೀಸೈಕಲ್ ಮಾಡಿ
ಅಂದ್ರೆ ಈಗ ಕ್ಲೋರಿನ್ ಸ್ಮೆಲ್ ಅಲ್ಲಿ ಅದು ತಗೊಳ್ಳಿಕ್ಕೆ ಆಗುದಿಲ್ಲ, ಅಷ್ಟು ಕ್ಲೋರಿನ್ ಸ್ಮೆಲ್ ನೀರು.
ನೀರು ಹೇಳುದಲ್ಲ ನೀವು, ಅಲ್ಲ ಮಾಡ್ತೇವೆ ಅದಕ್ಕೆ ಅದು ಮಾಡಿ ಅದ ಇದು ಅಲ್ಲ ಅಲ್ಲಲ್ಲ ಟೋಟಲಿ ಅವರನ್ನು ಕರೆದು ಆ ಲ್ಯಾಬ್ ಅದೇ ಸಂಬಂಧಪಟ್ಟ
ಅದು ಅಲ್ಲಿ ಟ್ರೈನ್ಡ್ ಅವರಿಗೆ ನಾಲೆಜ್ ಇಲ್ಲ, ಒಟ್ಟು ಹಾಕ್ತಾರ.
ಆರೋಗ್ಯ ಇಲಾಖೆ.
ಲ್ಯಾಬ್ನವರನ್ನು ಕರೆದು ಅದನ್ನು ಸೂಚನೆಯನ್ನು ಕೊಟ್ಟಿದ್ದೇವೆ. ಅದಕ್ಕೆ ಒಂದು ಎರಡು ಮೂರು ದಿನದಲ್ಲಿ ಅವ್ರು ಬರ್ತಾರೆ ಅದರ ಬಗ್ಗೆ. ಮತ್ತು ಯು ಜಿ ಡಿ ಕೂಡ ನಮ್ಮ ನಿಟ್ಟೂರು ಕೊಡಂಕೂರು ಭಾಗದಲ್ಲಿ ಅಲ್ಲಿ ಹರಿಯುವ ಒಂದು ತೋಡಿನಲ್ಲಿ ಹರಿಯುವಂಥ ಯು ಜಿ ಡಿ ಕೂಡ ಅದೇ ಕೂಡ ಒಂದು ಮುಕ್ತಿಯನ್ನು ಕೊಟ್ಟಿದ್ದೇವೆ. ಯಾಕೆಂದರೆ ನಲವತ್ತು ಕೋಟಿಯ ಯೋಜನೆ ಇಲ್ಲಿ ಈಗಾಗಲೇ ಟೆಂಡರ್ ಹಂತದಲ್ಲಿ ಉಂಟು. ಅದಾದರೆ ಹಂಡ್ರೆಡ್ ಪರ್ಸೆಂಟ್ ಆ ರೀಸೈಕಲ್ನ ಮೂಲಕ ಎಸ್ ಟಿ ಪಿ ಮುಟ್ಟ ಅದನ್ನು
ಎಷ್ಟು ಎಸ್ ಟಿ ಪಿ ಸರಿಯಾಗಿ
ಅಂದ್ರೆ ಬಹುತೇಕ ಏನಾಗಿದೆ ಅಂದ್ರೆ ನಗರದಲ್ಲಿ ಬಾವಿಯ ನೀರು ಅಷ್ಟು ಕುಡಿಲಿಕ್ಕೆ ಯೋಗ್ಯ ಅಲ್ಲ ಅನ್ನೋದು ಆ, ಹೇಳಿ ಈಗ ಮುನ್ಸಿಪಾಲಿಟಿ ನೀರು ತಗೊಂಡಿದ್ದಿಲ್ಲ, ಅದು ಕ್ಲೋರಿ ಅದು ಅಪಾಯ ಇಲ್ಲ ಅಂತ ಜನರಿಗೆ ಕನ್ವಿನ್ಸ್ ಆಗಬೇಕು ಅಂತ ಹೇಳಿ ಅದಕ್ಕೆ ಹೇಳಿದೆ ಅದು. ಏನಾದ್ರು ಲ್ಯಾಬ್ ರಿಪೋರ್ಟ್ ಟೆಸ್ಟ್ ಆ ಥರ ಏನಾದ್ರು ಆಗಿದೆಯಾ?
ಯಾವುದು ಕಂಪ್ಲೇಂಟ್ ಬರಲಿಲ್ಲ,
ಪರಿಶೀಲನೆ ಮಾಡ್ತೇನೆ, ಪರಿಶೀಲನೆ ಮಾಡ್ತೇವೆ
ಯಾವುದು ಕಂಪ್ಲೇಂಟ್ ಬರಲಿಲ್ಲ, ಪರಿಶೀಲನೆ ಮಾಡ್ತೇನೆ, ಇವತ್ತೇ ಬರ್ತೇನೆ.
ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬಾ ಓಡಾಡಿದೆ ಕ್ಲೋರಿನ್
ಹೌದಾ?
ಅದು ಯೋಗ್ಯ ಸರಿ, ಆರೋಗ್ಯಕ್ಕೆ ಒಳ್ಳೇದ
ಸ್ಮೆಲ್ ತುಂಬಾ ಬರ್ತಾ ಇದೆ.
ಅಲ್ಲ ಅಲ್ಲ
ಗೊತ್ತುಂಟಾ?
ಪರಿಶೀಲನೆ ಮಾಡ್ತೇವೆ
ಹಾಂ,
ಆರೋಗ್ಯಕ್ಕೆ ಹಾನಿಕರ ಉಂಟು ಅದು, ಸಿಕ್ಕಾಪಟ್ಟೆ ಕ್ಲೋರಿನ್ ಉಂಟು ಅದು.
ಪರಿಶೀಲನೆ ಮಾಡ್ತೇವೆ ಪರಿಶೀಲನೆ ಮಾಡ್ತೇನೆ, ತಕ್ಷಣ ಮಾಡ್ತೇನೆ.
ಸರಿ ಸರಿ ಸರಿ, ಇವತ್ತು ಇವತ್ತೇ
ಯಾಕಂದರೆ
ಕೂಡಲೇ ಒಂದು
ಇವತ್ತು
ಕುಡಿಯುವ ನೀರು ಮತ್ತು ಯು ಜಿ ಡಿ ಇರ್ಬೋದು, ಆ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಕಾಳಜಿ ವಹಿಸಬೇಕು.
ನಗರಸಭೆ ನಗರಸಭೆಯಿಂದ ಒಂದು ಪ್ರಕಟಣೆ ಕೊಟ್ಟರೆ ಒಳ್ಳೇದು ಅದು. ಅಂದ್ರೆ ಅದರಲ್ಲಿ ಆರೋಗ್ಯಕ್ಕೆ ಏನು ಹಾನಿ ಇಲ್ಲ ಅಂತ ಹೇಳಿ ಅವರೇ ಹೆದರ್ತಾ ಇರ್ತಾರೆ.
ಸರಿ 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 ಸರಿ.
ನಾನು ಇಲ್ಲ ಇಲ್ಲ ಅಂತ ಕನ್ಫರ್ಮ್ ಆದ್ರೆ ಕೊಡುದು ಒಳ್ಳೇದು.
ಕೊಡುದು ಒಳ್ಳೆ.
ವಾಟರ್ ಸಪ್ಲೈ ಬೋರ್ಡ್
ಚೇತನ್ ಚೇತನ್.
ಈಗಲೇ ತಕ್ಷಣ ಅವರನ್ನು ಕರೆಸ್ತೇನೆ, ಈಗ ಅದಕ್ಕೆ ವ್ಯವಸ್ಥೆ ಮಾಡ್ತೇನೆ. ಮತ್ತು ಏನಾದರೆ ತಮ್ಮ ಸಲಹೆ ಸೂಚನೆ ಇದ್ದರೆ ಖಂಡಿತವಾಗಿ ಉಡುಪಿಯ ನಗರದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ತಮ್ಮ
ಉಡುಪಿ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಯಶ್ಪಾಲ್ರೆ, ಹಾಗೆ ಎಲ್ಲ ಪದಾಧಿಕಾರಿಗಳೇ, ವಿಶೇಷವಾಗಿ ಪತ್ರಕರ್ತ ಮಿತ್ರರೇ, ಪ್ರಥಮವಾಗಿ ಉಡುಪಿ ಜಿಲ್ಲೆಯ ಪತ್ರಕರ್ತ ಮತ್ತು ದೃಶ್ಯ ಮಾಧ್ಯಮರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಅದು ಬೇಡ ಡೈರೆಕ್ಟರ್.
ಯಾಕಂತ ನೀವು ಕೇಳ್ಬೋದು, ಕಳೆದ ಜೂನ್ ಇಪ್ಪತ್ತಾರರಂದು ಜಿಲ್ಲಾ ಕಚೇರಿಯಲ್ಲಿ ನಡೆದಂಥ ರೈತ ಮೋರ್ಚಾ ವತಿಯಿಂದ ನಡೆದಂಥ ಹೈನುಗಾರರ ಸಮಸ್ಯೆ, ನಮ್ಮ ಶಾಸಕರಾದಂಥ ಯಶ್ಪಾಲ್ ಸುವರ್ಣ ನೇತೃತ್ವದಲ್ಲಿ ನಡೆದಂಥ ಈ ಸಮಸ್ಯೆಯನ್ನು ತಾವು ರಾಜ್ಯವ್ಯಾಪಿಯಾಗಿ ಅದನ್ನು ಪ್ರಸಾರ ಮಾಡಿದ್ದೀರಿ. ಅದರ ಫಲವಾಗಿ ನಾವು ಏನು ಸ್ಟ್ರೈಕ್ ಮಾಡಿದ್ದೇವೆ, ಒಂದು ತಿಂಗಳೊಳಗೆ ನಮಗೆ ಐದು ತಿಂಗಳಿನ ಹೈನುಗಾರರ ಪ್ರೋತ್ಸಾಹಧನ ಬಿಡುಗಡೆ ಆಗಿದೆ. ಅದು ಅದಕ್ಕೆ ನೀವು ಕಾರಣ. ಹಾಗಾಗಿ ವಿಶೇಷವಾಗಿ ನಿಮಗೆ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದಕ್ಕಿಂತ ಹೆಚ್ಚಿನ ದೊಡ್ಡ ಸಮಸ್ಯೆಗೋಸ್ಕರ ನಾವು ಈ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಇದನ್ನು ಕೂಡ ಮೊನ್ನೆ ತಾವು ಹೇಗೆ ಪ್ರಸಾರ ಮಾಡಿದ್ದೀರಿ, ಅದನ್ನು ಕೂಡ ಜಿಲ್ಲಾ ವ್ಯಾಪಿ ಮತ್ತು ರಾಜ್ಯವ್ಯಾಪಿಯಾಗಿ ಪ್ರಸಾರ ಮಾಡಿ ಜನರ ಸಮಸ್ಯೆಯನ್ನು ನೀಗಿಸುವಲ್ಲಿ ತಾವು ಕೂಡ ಕಾರಣೀಕರ್ತರಾಗಬೇಕು ಅಂತ ನಿಮ್ಮಲ್ಲಿ ಫಸ್ಟಿಗೆ ಕೇಳಿಕೊಳ್ತೇನೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಒಂದೂವರೆ ವರ್ಷಗಳ ಹಿಂದೆ ಐದು ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂತು. ಪ್ರತಿ ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡುವಂಥ ಭಾಗ್ಯಲಕ್ಷ್ಮಿ ಯೋಜನೆ ಜಾರಿಗೆ ತಂದರೂ ಕೂಡ ಕಳೆದ ಮೂರ್ನಾಲ್ಕು ತಿಂಗಳಿಂದ ಆ ಹಣ ಬಿಡುಗಡೆ ಆಗಲಿಲ್ಲ. ಗೃಹಲಕ್ಷ್ಮಿ ಇದಕ್ಕೆ ನೆನೆಗುದಿಗೆ ಬಿದ್ದು ಕರೆಂಟ್ ಬಿಲ್ ಜಾಸ್ತಿಯಾಗಿ ಜನರಿಗೆ ಶಾಕ್ ಹೊಡೆದಿದೆ. ಯುವನಿಧಿ ಯುವನಿಧಿಯನ್ನು ಅದು ಹಳ್ಳ ಹಿಡಿದಿದೆ. ಎಲ್ಲ ಪೊಳ್ಳು ಭರವಸೆಯನ್ನು ಕೊಟ್ಟು ಸರ್ಕಾರದ ನಮ್ಮ ರಾಜ್ಯದ ಜನರ ಶಾಪ ಹಿಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ಈ ತನ್ಮಧ್ಯೆ ಕಳೆದ ಒಂದು ವಾರದಿಂದ ಪ್ರತಿ ಗ್ರಾಮದ ಸುಮಾರು ಮುನ್ನೂರೈವತ್ತರಿಂದ ನಾನ್ನೂರು ಜನರ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ರದ್ದು ಮಾಡುವ ಹುನ್ನಾರ ಸರ್ಕಾರ ಮಾಡ್ತಾ ಉಂಟು. ಪ್ರತಿ ಗ್ರಾಮದ ಏನು ಸೊಸೈಟಿ ಅಂತ ಉಂಟು, ಮುನ್ನೂರೈವತ್ತರಿಂದ ನಾನ್ನೂರು ಬಿ ಪಿ ಎಲ್ ಕಾರ್ಡ್ರ ಕಾರ್ಡಿನ ವೆರಿಫಿಕೇಷನಿಗೆ ಬಂದಿದೆ. ಈ ಸಲ ರೇಷನ್ನಿಗೆ ಹೋದಾಗ ಅಲ್ಲಿ ಅವರು ಹೇಳ್ತಾರೆ, ನೀವು ತಾಲೂಕು ಆಫೀಸಿಗೆ ಹೋಗಿ ಸರಿ ಮಾಡ್ಕೊಳ್ಳಿ ಬನ್ನಿ ಅಂತ. ಬಹಳ ಬೇಸರ ಅಂತ ಹೇಳಿದರೆ, ಆ ಮುನ್ನೂರೈವತ್ತು ನಾನ್ನೂರು ಜನರ ಪಟ್ಟಿಯಲ್ಲಿ ನಿಜವಾಗಿ ಬಡವರಿದ್ದಾರೆ, ಇನ್ನೂರಿಂದ ಇನ್ನೂರೈವತ್ತು ಜನ.
ಇವರು ಗ್ಯಾರಂಟಿಯನ್ನು ಕೊಡಲಿಕ್ಕೆ ಆಗುವುದಿಲ್ಲ ಎನ್ನುವಂಥ ದೃಷ್ಟಿಯಲ್ಲಿ, ಕಷ್ಟ ಆಗ್ತದೆ ದೃಷ್ಟಿಯಲ್ಲಿ ರಾಜ್ಯದ ಸುಮಾರು ಅಥವಾ ನಮ್ಮ ಜಿಲ್ಲೆದು ಹದಿನಾಲ್ಕು ಸಾವಿರ ಬಿ ಪಿ ಎಲ್ ಕಾರ್ಡಿನ ವೆರಿಫಿಕೇಷನ್ ಬಂದಿದೆ. ಬ್ರಹ್ಮಾವರ ತಾಲೂಕಿದು ಐದು ಸಾವಿರ ವೆರಿಫಿಕೇಷನ್ ಬಂದಿದೆ. ಇದು ಬಹಳ ಜನರಿಗೆ ಹೊಟ್ಟೆಯ ಮೇಲೆ ಹೊಡೆಯುವಂಥ ಒಂದು ಭಾಗ್ಯ. ನಮಗೆ ಎನಿಸ್ತದೆ ಅಂತ ಕೇಳಿದರೆ, ಕಾಂಗ್ರೆಸ್ ಸರ್ಕಾರ ಆರನೇ ಗ್ಯಾರಂಟಿಯನ್ನು ಯಶಸ್ವಿ ಮಾಡಲಿಕ್ಕೆ ಬಹುಶಃ ಪ್ರಯತ್ನ ಪಡ್ತಾ ಇದೆ ಅಂತ ಭಾವಿಸ್ತದೆ. ಇದನ್ನು ನಾವು ರೈತ ಮೋರ್ಚಾ ಯಶ್ಪಾಲ್ರವರ ನೇತೃತ್ವದಲ್ಲಿ ಬಲವಾಗಿ ಖಂಡಿಸ್ತೇವೆ. ಒಂದು ಸಣ್ಣ ಉದಾಹರಣೆ ಹೇಳಬೇಕಂತ ಹೇಳಿದರೆ, ನಾ ಒಂದು ಮನೆಯಲ್ಲಿ ಹೆಣ್ಣು ಮಗಳು ಫ್ಯಾಕ್ಟ್ರಿಗೆ ಅಥವಾ ಯಾವುದೇ ಜೆರಾಕ್ಸ್ ಅಂಗಡಿಗೆ ಹೋದಾಗ ಒಂಬತ್ತು ಸಾವಿರ ರೂಪಾಯಿ ಸಂಬಳವನ್ನು ಆ ಅಂಗಡಿಯ ಮಾಲಕ ಅವರ ಖಾತೆಗೆ ಹಾಕಿದಾಗ ಒಂದು ಲಕ್ಷದ ಎಂಟು ಸಾವಿರ ರೂಪಾಯಿ ಆಗ್ತದೆ. ಅವರು ಅವರ ಹೆಸರು ಬಂದು ಅದು ವೆರಿಫಿಕೇಷನ್ ಬಂದಿದೆ. ಒಂದೊಂದು ತಾಲೂಕು ಆಫೀಸಲ್ಲಿ ಪ್ರತಿ ದಿವಸ ನಾನ್ನೂರಿಂದ ಐನೂರು ಜನರ ಒಂದು ಕ್ಯೂ ಆಗ್ತಾ ಉಂಟು. ಈಗ ಬೇಸರ ಹೇಳಿದರೆ ಅಲ್ಲಿ ಅಧಿಕಾರಿಗಳು ಕೂಡ ಇಲ್ಲ, ಅವರು ಕೂಡ ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಬಿ ಪಿ ಎಲ್ ಕಾರ್ಡನ್ನು ರದ್ದು ಮಾಡಬೇಕಾದ್ರೆ, ಕ್ರಮ ತಗೊಳ್ಬೇಕಾದ್ರೆ ನಮ್ಮ ಯಶ್ಪಾಲ್ ಅವರ ನೇತೃತ್ವದಲ್ಲಿ ನಮ್ಮ ವಿಶೇಷ ಕೇಳಿಕೆ ಏನು ಕೇಳಿದ್ರೆ, ಅಧಿಕಾರಿಗಳು ಮನೆ ಸಮೀಕ್ಷೆಯನ್ನು ಮಾಡಬೇಕು. ಮನೆ ಮನೆಗೆ ಹೋಗಿ ಅವರು ಅರ್ಹರ ಅನರ್ಹರ ಅಂತ ನೋಡಿ ಆಮೇಲೆ ಬಿ ಪಿ ಎಲ್ ಕಾರ್ಡನ್ನು ಮುಂದಿನ ಕ್ರಮಕ್ಕೆ ತೆಗೆದುಕೊಳ್ಬೇಕಂತ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ. ಇದು ಆಗದೇ ಇದ್ದ ಪಕ್ಷದಲ್ಲಿ ಸುಮಾರು ಒಂದು ಒಂದು ತಿಂಗಳಲ್ಲಿ ಶಾಸಕರು ಯಶ್ಪಾಲ್ ಸುವರ್ಣ ಅವರು ಹೋರಾಟದಿಂದಲೇ ಬಂದವರು, ಹೋರಾಟದಿಂದಲೇ ಶಾಸಕರಾದವರು. ಹೋರಾಟ ಮಾಡಿ ಇಡೀ ಅವರ ನೇತೃತ್ವದಲ್ಲಿ ರಾಜ್ಯವ್ಯಾಪಿಯಾಗಿ ದೊಡ್ಡ ಹೋರಾಟ ಮಾಡಿ ಬಿ ಪಿ ಎಲ್ ಕಾರ್ಡ್ದಾರರಿಗೆ ನ್ಯಾಯ ಕೊಡುವುದಕ್ಕೆ ನಾವು ಬದ್ಧರಿದ್ದೇವೆ ಅಂತ ಹೇಳ್ತಾ ಮುಂದಿನ ವಿಷಯವನ್ನು ಮತ್ತೆ ಇನ್ನೊಂದು ವಿಷಯ ಏನು ಕೇಳಿದರೆ, ಹೈನುಗಾರರ ಒಂದು ಪ್ರೋತ್ಸಾಹಧನ ಬಿಡುಗಡೆ ಆಗ್ತಾ ಇಲ್ಲ. ಈಗ ನಮ್ಮ ಮಂತ್ರಿಮಂಡಲದಲ್ಲಿ ಮೂವತ್ತೈದರಿಂದ ಮೂವತ್ತೆಂಟು ಜನ ಮಂತ್ರಿಗಳಿದ್ದಾರೆ. ಲಕ್ಷಾಂತರ ರೂಪಾಯಿ ವೇತನವನ್ನು ಪಡಿತಾ ಇದ್ದಾರೆ ಅವರು. ಅವರ ವೇತನವನ್ನು ನಾಲ್ಕೈದು ತಿಂಗಳು ತಡೆ ಹಿಡಿದು ಜನಸಾಮಾನ್ಯರಿಗೆ ಕೊಡ್ಬೋದಲ್ಲ ಆ ಸಂಬಳವನ್ನು. ಜನ ಅವರಿಗೆ ಪ್ರತಿ ತಿಂಗಳು ಅವರ ವೇತನ ಬಾರದಿದ್ರೆ ಅವ್ರು ಕೇಳುವುದಿಲ್ವಾ? ಹಾಗೆ ಹೈನುಗಾರರಿಗೋ ರೈತರಿಗೋ ಸಣ್ಣ ಹಿಡುವಳಿದಾರರಿಗೋ ಪ್ರತಿ ತಿಂಗಳು ಏನೆಲ್ಲ ಬರೋದುಂಟು ಅದೆಲ್ಲ ನೇರವಾಗಿ ಅವರ ಖಾತೆಗೆ ಬರಬೇಕು. ಈ B P L card verification ಏನು ಬಂದಿದೆ ಅದನ್ನು ಪುನಃ ವಿಮರ್ಶೆ ಮಾಡಬೇಕು. ಅಧಿಕಾರಿ ವರ್ಗದವರು ಮನೆ ಮನೆ ಸಮೀಕ್ಷೆಯನ್ನು ಮಾಡಿ ಯಾರು ಅರ್ಹರಿದ್ದಾರೆ ಎ ಪಿ ಎಲ್ ಮಾಡಲಿಕ್ಕೆ ಅವರನ್ನು ಆ ಪಟ್ಟಿಗೆ ಸೇರಿಸಿ ನ್ಯಾಯ ಕೊಡಬೇಕು ಅಂತ ನಾವು ರೈತ ಮೋರ್ಚಾದ ಪರವಾಗಿ ಕೇಳಿಕೊಳ್ತಾ ಇದ್ದೇವೆ. ಮುಂದಿನ ಮಾತನ್ನು ಶಾಸಕರು ಮಾತಾಡ್ತಾರೆ.